ಆ ತಾಯಿ ಕೊಲೆ ಆಗುವಾಗ, ತಾಯಿ ಸಮ್ಮುಖದಲ್ಲಿ ಮಗಳ ಮೇಲೆ ಸರಣಿ ಅತ್ಯಾಚಾರ ಆಗುವಾಗ ನಮ್ಮ ಕಣ್ಣ ಮುಂದೆಯೇ ನಡೆಯುತ್ತಿದೆಯೇನೋ ಎನ್ನುವಷ್ಟರ ಮಟ್ಟಿಗೆ ಕೈ ಹಿಡಿದುಕೊಂಡು ತೋರಿಸುತ್ತಾರೆ. ಎಲ್ರಿಗೂ ನಮಸ್ಕಾರ ಅಂದೆ. ಡಾಕ್ಟರ್ ಮದನ್ ಪಟೇಲ್ ಅವರ ನಾಲ್ಕನೆಯ ಕೃತಿ ಜನಾರ್ಪಣೆ ಸಮಾರಂಭ. ವೇದಿಕೆ ಮೇಲೆ ಅನೇಕ ದಿಗ್ಗಜರು ಕೂತಿದ್ದಾರೆ. ಈಗಾಗಲೇ ಮೊದಲ ಬ್ಯಾಟ್ಸ್ಮನ್ ಆಗಿ ಸಿಕ್ಸರ್ ಹೊಡೆದಿದ್ದಾರೆ ನಮ್ಮ ಡಾಕ್ಟರ್ ಗುರುಪ್ರಸಾದ್ ಸರ್ ಅವರು. ಅವರು ಹೇಳಿದ ಮೇಲೆ ಇಡೀ ಕಥೆಯನ್ನು ಹೇಗೆ ಹೇಳಬೇಕು ಅನ್ನುವಂತಹ ಒಂದು ಆತಂಕ ನನಗಿದೆ. ಅಷ್ಟರಲ್ಲಿ ನಾನು ಇನ್ನೊಂದು ಚೂರು ಡೀಟೇಲ್ ಆಗಿ ಮಾತಾಡಬೇಕು ಅನ್ನುವಂಥ ಅಂದ್ಕೊಳ್ತಿರುವಾಗಲೇ ದೊಡ್ಡೇಗೌಡರು ಪುಸ್ತಕ ಮಾರಾಟ ಆಗಬೇಕು, ಪೂರ್ತಿ ಹೇಳಕ್ಕೆ ಹೋಗಬೇಡಿ ಅಂತ ಒಂದು ರಿಸ್ಟ್ರಿಕ್ಷನ್ಸ್ ಹಾಕಿದ್ದಾರೆ. ಜೊತೆಗೆ ನನಗೆ ಆತ್ಮೀಯರು, ಹಿರಿಯರು, ಮಾರ್ಗದರ್ಶಕರಾದಂಥ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕನ್ನಡದ ವಿಭಾಗದ ನಿರ್ದೇಶಕರಾದಂಥ ಪ್ರೊಫೆಸರ್ ಪೋತೆ ಸರ್ ಅವರು ಇದ್ದಾರೆ. ವೇದಿಕೆ ಮುಂಭಾಗದಲ್ಲಿ ಅನೇಕ ಹಿರಿಯರಿದ್ದೀರಿ. ಎಲ್ಲರ ಹೆಸರು ನನಗೆ ಗೊತ್ತಿಲ್ಲ, ಕೇವಲ ನನಗೆ ಗೊತ್ತಿರುವಂಥ ಒಂದು ಮೂರ್ನಾಲ್ಕು ಜನರ ಹೆಸರನ್ನು ನಾನು ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ. ನನ್ನೂರಿನಿಂದ ಬಂದಂಥ, ಕಲಬುರಗಿಯಿಂದ ಬಂದಂಥ ಶ್ರೀ ಶ್ಯಾಮ್ ನಾಟಿಕರ್ ಅವರು, ಬೀದರಿಂದ ಬಂದಂಥ ಪ್ರೊಫೆಸರ್ ಚಂದ್ರಶೇಖರ್ ಭಾಲ್ಕಿ ಬಿರಾದರ್ ಸರ್ ಅವರು, ಮತ್ತು ರಾಜಶೇಖರ್ ಹತಗುಂದಿ ಅವರು, ಹೀಗೆ ಅನೇಕರಿದ್ದಾರೆ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ನಾನು ಪುಸ್ತಕ ಪರಿಚಯ ಅಂತ ಬಂದಾಗೆಲ್ಲ ನಾನು ತುಂಬ ಸ್ವಾರ್ಥಿ ಆಗ್ತೇನೆ. ಸ್ವಾರ್ಥಿ ಯಾಕೆ ಆಗ್ತೇನೆ ಅಂದರೆ, ಪುಸ್ತಕ ಓದಿದ ಮೇಲೆ ನಾನೊಂದು ಲೇಖನವಾಗಿ ಅದನ್ನು ರೂಪಿಸ್ತೀನಿ. ಲೇಖನ ಹಾಗೆ ಅನೇಕ ಪುಸ್ತಕಗಳ ಲೇಖನ ಆದಾಗ ಕೊನೆಗೆ ನನಗೊಂದು ಪುಸ್ತಕ ಆಗಲಿಕ್ಕೆ ಅದು ಸಹಕಾರ ನೀಡ್ತದೆ. ಮತ್ತು ಬೆಂಗಳೂರಿನಂತಹ ಬೆಂಗಳೂರಿನಲ್ಲಿ ಒಂದು ಪುಸ್ತಕವನ್ನು, ಕಾದಂಬರಿಯನ್ನು ಕುರಿತು ಮಾತಾಡೋದಂದರೆ ಅದು ಡಾಕ್ಟರ್ ಮದನ್ ಪಟೇಲ್ ಸರ್ ಅವರ ಪುಸ್ತಕ ಮತ್ತು ಗುರುಪ್ರಸಾದ್ ಸರ್ ಅವರಂಥ ಸಮ್ಮುಖದಲ್ಲಿ ಮಾತಾಡೋದಂದರೆ ನನಗೆ ತುಂಬ ಅಳಕಿದೆ. ಆ ಅಳಕಿನೊಂದಲೇ ನಿಮ್ಮೆದುರು ನಾನು ನನ್ನ ಮಾತುಗಳನ್ನು ಬಿಚ್ಚಿಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ಇದು ಕಾದಂಬರಿ ಅಲ್ಲ, ಹೌದು, ಇದೊಂದು ಥ್ರಿಲ್ಲರ್ ಸಿನಿಮಾದ ರೀತಿಯ ಕಥನ. ಹಾಗಂತ ಇಡೀ ಕಾದಂಬರಿ ಓದಿ ಮುಗಿಸಿದ ಮೇಲೆ ಅನಿಸಿದ್ದು. ಅಂದಹಾಗೆ ಪುನೀತ್ ಸಿನಿಮಾ ಜಗತ್ತಿನ ಪ್ರಿಯ ಹೀರೋ ಅಪ್ಪು ಹೆಸರಿಲ್ಲ, ಹೆಸರಲ್ಲ. ಎ ಪವರ್ ಅಂತ ಬಳಸಿರುವ ಪದವನ್ನು ಗಮನಿಸಿದರೆ ಖಂಡಿತ ಪವರ್ ಸ್ಟಾರ್ ಪುನೀತ್ ಅಂತ ಅಂದುಕೊಳ್ಬೋದು. ಆದರೆ ಅದು ಅಲ್ಲವೇ ಅಲ್ಲ. ಇಡೀ ಕಾದಂಬರಿಯ ರೋಚಕತೆ ಮಾತ್ರ ಪವರ್ ಸ್ಟಾರ್ನನ್ನು ನೆನಪಿಸುತ್ತದೆ. ಓದುವಾಗ ಸಿನಿಮಾ ಪರದೆಯ ಮೇಲೆ ಪುನೀತ್ನನ್ನು ನೋಡುತ್ತಿದ್ದೇವೇನೋ ಎನ್ನುವಷ್ಟರ ಮಟ್ಟಿಗೆ ನಮ್ಮ ಹೃದಯವನ್ನು ತಟ್ಟುತ್ತದೆ. ಸಿಲಿಕಾನ್ ಸಿಟಿ, ಹಸಿರು ನಗರ ಬೆಂಗಳೂರಿನಲ್ಲೊಂದು ಅಡ್ಡ ಇದೆ. ಅದು ಪಾತಕ ಲೋಕದ ತಾಣ.
ಒಂದು ಕೊಲೆ ನಡೆದು ಬಿಡುತ್ತದೆ. ಅದು ಪೊಲೀಸ್ ಇಲಾಖೆಯ ಉನ್ನತ ಹುದ್ದೆಯಲ್ಲಿರುವಂಥ ಅಧಿಕಾರಿಯ ಮಗನದ್ದು. ಅದು ಸಹ ಅವನ ಮನೆಯಲ್ಲಿಯೇ. ಅದೇ ಹೊತ್ತಿಗೆ ಆ ಅಧಿಕಾರಿ ತನ್ನ ಪ್ರೇಯಸಿಯ ಜೊತೆಗೆ ಚಕ್ಕಂದದಲ್ಲಿ ಮಗ್ನನಾಗಿರುವಾಗ ಆ ಕೊಲೆಯಾಗಿ ಕೆಲವೇ ದಿನಗಳಲ್ಲಿ ಇನ್ನೊಂದು ಕೊಲೆಯಾಗುತ್ತದೆ. ಆ ರಾತ್ರಿ ಅಡ್ಡಾದಲ್ಲಿ ನಡೆಯುವ ಆ ನಾಲ್ವರು ರೂಪಿಸಿದ್ದ ಪಾತಕ ಲೋಕದ ಮಿಸ್ಟರಿ ಇದೆಯಲ್ಲ, ಅದನ್ನು ಕೇವಲ ಕೇಳಿದರೆ ಸಾಲದು, ಅದನ್ನು ಓದಿಯೇ ಅನುಭವಿಸಬೇಕು. ಅಂದ ಹಾಗೆ ಬರೀ ಎರಡೇ ಎರಡು ಕೊಲೆ ಅಲ್ಲ, ಬರೋಬ್ಬರಿ ನಾಲ್ಕು ನಾಲ್ವರ ಕೊಲೆ. ಕೊಲೆ ರೂಪಿಸಿದ ಘಟನಾವಳಿಗಳನ್ನು, ಇವತ್ತಿನ ಡಿಜಿಟಲ್ ಯುಗದ ಬಳಕೆಯನ್ನು, ಫೋನ್ ನಂಬರ್ಗಳನ್ನು ಹುಡುಕುತ್ತಾ ಹೊರಟವರಿಗೆ ಅದರ ಲೊಕೇಶನ್ ಕೇಳಿದರೆ ಗಾಬರಿ. ಯಾಕೆಂದರೆ ಅದು ಪಾಕಿಸ್ತಾನದ್ದೋ ಅಫ್ಘಾನಿಸ್ತಾನದ್ದೋ ಅಥವಾ ಅದೆಲ್ಲೋ ಭಾರತದ ಬಾರ್ಡರ್ನಲ್ಲದ್ದೋ ಅಂತ ಅದು ಗೊತ್ತು ಮಾಡುತ್ತದೆ. ಛೇ, ತನಿಖೆ ಕೈಗೊಂಡ ಸಿ ಬಿ ಐ ಅಧಿಕಾರಿ ಪುನೀತ್ಗೆ ತಲೆಬಿಸಿ. ಒಂದು ಕೊಲೆಯ ತನಿಖೆ ಕೈಗೊಂಡ ಕೆಲವೇ ಕೆಲವು ದಿನಗಳಲ್ಲಿ ಮತ್ತೊಂದು ಕೊಲೆ. ಸಿ ಬಿ ಐ ಅಧಿಕಾರಿ ಪುನೀತ್ ಮೊಬೈಲ್ಗೆ ಮೆಸೇಜ್ ಮಾಡುತ್ತಲೇ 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 ಇನ್ನುಳಿದ ಆ ಇಬ್ಬರನ್ನ ಕೊಲೆ ಮಾಡುವ ಮಾಹಿತಿ ಇನ್ಬಾಕ್ಸಿಗೆ ಬಂದಾಗ ಸ್ವತಃ ಸಿ ಬಿ ಐ ಅಧಿಕಾರಿಯೇ ಗಲಿಬಿಲಿ. ಆದರೂ ಆ ಇಬ್ಬರ ಕೊಲೆಯೂ ನಡೆದು ಹೋಯಿತು. ಉಳಿಸಿಕೊಳ್ಳುವುದಕ್ಕೆ ಹರಸಾಹಸ. ನಾಲ್ವರು ಯುವಕರ ಹಿನ್ನೆಲೆ ದೊಡ್ಡ ಮಟ್ಟದ್ದು. ಕೆಜಿಗಟ್ಟಲೆ ಚಿನ್ನಕ್ಕಾಗಿ ಬೆಳ್ಳಿಗಾಗಿ ಕೊಲೆಯಾಯಿತಾ, ಲೂಟಿಯಾಯಿತಾ? ತನ್ನ ಮಾದಕತೆಯನ್ನೇ ಬಂಡವಾಳ ಬಂಡವಾಳ ಆಗಿಸಿಕೊಂಡಿದ್ದ ಪ್ರೇಯಸಿ ಕೋಟಿಗಟ್ಟಲೆ ಮೌಲ್ಯದ ಆಸ್ತಿಗಾಗಿ ಡಿಜಿಪಿಯ ಇದ್ದೊಬ್ಬ ಮಗನನ್ನ ಮೇಲೆ ಕಣ್ಣಿಟ್ಟಳ. ಇಡೀ ರಾಜ್ಯದಲ್ಲೇ ಸಂಚಲನ ಉಂಟು ಮಾಡಿದ ನಾಲ್ವರ ಹತ್ಯಾಕಾಂಡದ ಪ್ರಕರಣ ಇದು. ಪೊಲೀಸ್ ಅಧಿಕಾರಿಯ ಮಗ, ನಾಳೆ ಮುಖ್ಯಮಂತ್ರಿ ಆಗುವ ವಿಶ್ವಾಸದಲ್ಲಿದ್ದ ರಾಜಕಾರಣಿಯೊಬ್ಬರ ಮಗ, ಬಿಲ್ಡರ್ ರೆಡ್ಡಿಯ ಮಗ, ಮತ್ತೊಬ್ಬ I A S ಅಧಿಕಾರಿಯ ಮಗ. ಈ ಎಲ್ಲ ಕೊಲೆಗಳ ಹಿಂದಿನ ಕೈವಾಡ ಯಾರದ್ದು? ಯಾರು ಈ ಕೊಲೆಗಳನ್ನು ಮಾಡಿದ್ದು? ಇಂಟರ್ನ್ಯಾಷನಲ್ ಡ್ರಗ್ ಮಾಫಿಯಾ ಇದರಲ್ಲಿ ಇದೆಯಾ? ಆಸ್ತಿಗಾಗಿ ಕೊಲೆಯ, ಮರ್ಯಾದಾ ಹತ್ಯೆಯ, ಸೇಡಿನ ಕಿಚ್ಚು ಇಲ್ಲಿ ಸೇರಿದೆಯಾ? ಹಾಗಾದರೆ ಆ ವಿಧವೆ ಮತ್ತು ಮಗಳನ್ನ ಬರ್ಬರವಾಗಿ ಅತ್ಯಾಚಾರ ಮತ್ತು ಮರ್ಡರ್ ಆಯ್ತಲ್ಲ, ಅದರ ಸೇಡು ತೀರಿಸಿಕೊಳ್ಳಲು ಗಂಡ ಸತ್ತು ಹೋಗಿ ಅದೆಷ್ಟೋ ವರ್ಷಗಳಾದವು. ಹಾಗಾದರೆ ಮಾಡಿದ್ಯಾರು? ಪೊಲೀಸರಿಗೆ, ಪಿ ಎಸ್ ಐಗೆ, ಎ ಸಿ ಪಿಗೆ, ಡಿ ಜಿ ಪಿಗೆ, ಕಮಿಷನರು, ಸಿ ಬಿ ಐ, ಸ್ವತಃ ಈ ರಾಜ್ಯದ ಮುಖ್ಯಮಂತ್ರಿ, ಹೀಗೆ ಎಲ್ಲರ ತಲೆನೋವಾಗಿ ಪರಿಣಮಿಸಿದ್ದು ಒಟ್ಟು ಆರು ಜನರ ಕೊಲೆ. ಈ ಎಲ್ಲ ಕೊಲೆಗಳು ನಡೆದು ಹೋದರೂ ಅವಳು ಉಳಿದಿದ್ದಳು. ಡಿಜಿಪಿ ಪ್ರೇಯಸಿ ರಾಗಿಣಿ. ಡಿಜಿಪಿಯ ಜೊತೆ ಪಲ್ಲಂಗದಲ್ಲಿ ಸರಸವಾಡುವ ಹೊತ್ತಿನಲ್ಲಿಗೆ ಇನ್ನೊಂದು ಕೋಣೆಯಲ್ಲಿ ಮಗನ ಕೊಲೆ ಬಿಭತ್ಸ ಕಂಡಂಥ ರಾಗಿಣಿ ಮಾನಸಿಕವಾಗಿ ಘಾಸಿಗೊಂಡಳ. ಇಲ್ಲಿಯ ಎಲ್ಲ ಆಸ್ತಿಯನ್ನ ಮಾರಿ we are S ಪಡೆದು ದೂರ ಹೋಗಿ ಇದ್ದು ಬಿಡೋಣ ಎಂಬ ಡಿಜಿಪಿ ಮಾತಿಗೆ ಇಂಬು ಸಿಕ್ಕಿತೆ.
ಹಂತಕನ ಜಾಡು ಹಿಡಿದು ಹೊರಡಲು ಯಾವುದು ಸಣ್ಣ ಪುಟ್ಟ ಕುರುಹುಗಳೇ ಇಲ್ಲ. ಅದೆಂತಹ ಚಾಣಾಕ್ಷ ಇರಬಹುದು ಆತ. ಒಂದೇ ಒಂದು ಕುರುಹು, ಫಿಂಗರ್ ಪ್ರಿಂಟು, ರಕ್ತದ ಕಲೆ, ಕನಿಷ್ಠ ಒಂದು ಸಣ್ಣ ಸಾಕ್ಷಿ, ಹ್ಮ್ ಏನೇನೂ ಇಲ್ಲ. ಚಿಕ್ಕ ಹಲಸಹಳ್ಳಿ ಎಂಬ ಪುಟ್ಟ ಊರಿಗೂ ಹೋಗಿ ಅಲ್ಲಿ ಇನ್ನೂ ಬದುಕಿರುವಂಥ ಅವರಿಗೆ ಸಂಬಂಧಿಸಿದವರ ಜೊತೆಗೆ ಮಾತನಾಡಿಸಿ ಏನಾದರೂ ಕ್ಲೂ ಸಿಗಬಹುದು ಅಂತ ತಡಕಾಡಿ ಆ ಈ ಕೇಸಿಗೊಂದು ಇತಿಶ್ರೀ ಹಾಡಲು ನಿರ್ಧರಿಸಿದ್ದಂಥ ದಕ್ಷ ಮತ್ತು ಚಾಣಾಕ್ಷಮತಿ ಸಿ ಬಿ ಐ ಅಧಿಕಾರಿಯನ್ನ ತಲೆಬಿಸಿ ಆಗುವಂತೆ ಮಾಡಿದ್ದ ಮರ್ಡರ್ ಮಿಸ್ಟರಿಯನ್ನ ಅತ್ಯಂತ ಇಂಟ್ರೆಸ್ಟಿಂಗ್ ಹಾಗೂ ಥ್ರಿಲ್ಲಿಂಗ್ ವಿವರಗಳನ್ನು ಇದೀಗ ನಡೆದಿದೆಯೇನೋ ಎಂಬಂತೆ ಪ್ರತಿ ಕ್ಷಣಗಳನ್ನು, ಪ್ರತಿ ವಿವರಗಳನ್ನು ಅದನ್ನು ಅದನ್ನೆಲ್ಲ ಸಂಗ್ರಹಿಸಿ ಕ್ರೋಢೀಕರಿಸಿ ಪ್ರಕಟಿಸಿದ ರೋಚಕ ಕಾದಂಬರಿಯ ಹೆಸರು Puneeth A power thriller. ಇಷ್ಟಾಗಿ ಕೊನೆಗೆ ಉಳಿಯುವ ಪ್ರಶ್ನೆ ಎಂದರೆ, ಕೊಲೆ ಮಾಡಿಸುತ್ತಿರೋರು ಯಾರು? ನೂರಕ್ಕೂ ಹೆಚ್ಚು ಪುಟಗಳಿರುವಂತಹ ಈ ಕಾದಂಬರಿಯನ್ನು ಓದುತ್ತಾ ಓದುತ್ತಾ ಹೋದಂತೆ ಕೊನೆಯ ಒಂದೂವರೆ ಪುಟಕ್ಕೆ ಬಂದಾಗಲೂ ಸ್ವಲ್ಪ ವಾಸನೆ ತಗುಲುವುದಿಲ್ಲ. ಈಗಾಗಲೇ ನಮ್ಮ ಗುರುಪ್ರಸಾದ್ ಸರ್ ಅವರು ಹೇಳಿದರು ಕೊನೆ ಪೇಜು. ಇನ್ನೇನು ಕಾದಂಬರಿ ಮುಗಿಯುತ್ತಾ ಬಂತು, ಬರೀ ಒಂದು ಪುಟವೂ ಇಲ್ಲ. ಆದರೂ ಅಡ್ಡ ಕೊಲೆಗಳ ರೂವಾರಿಗಳು ಯಾರು ಎಂಬುದನ್ನು ಸಸ್ಪೆನ್ಸ್ ಆಗಿಟ್ಟಿದ್ದಾರೆ. ಲಾಸ್ಟ್ ಪುಟದ ಲಾಸ್ಟ್ ಪ್ಯಾರಾದಲ್ಲಿ ಅರೆಸ್ಟ್ ಮೀ ಎಂಬಲ್ಲಿಗೆ ಬಂದು ನಿಂತಾಗ, ಅರೆ ಇವನ ಕೊಲೆಗಾರ, ಸಿ ಬಿ ಐ ಅಧಿಕಾರಿ ಪುನೀತ್ಗೂ ಒಂದಿನಿತೂ ಗೊತ್ತಾಗದಂತೆ ಅದೆಂಗೆ ಕೊಲೆ ಮಾಡಿದ? ಒಂದೇ ಗುಕ್ಕಿನಲ್ಲಿ ಓದಬಹುದಾದಂಥ ಮತ್ತು ಓದಿಸಿಕೊಳ್ಳಬಹುದಾದಂಥ ಥ್ರಿಲ್ಲರ್ ಕಾದಂಬರಿಯನ್ನು ಕೊಟ್ಟಂತಹ ಮದನ್ ಪಟೇಲ್ ಸರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಚಂದನೆಯ ನಮಸ್ಕಾರಗಳು. Sir, thank you. ಅನೇಕ ಪತ್ತೇದಾರಿ ಕಾದಂಬರಿಗಳನ್ನು ಬರೆದಂತಹ ಎನ್ ನರಸಿಂಹಯ್ಯ ಅವರನ್ನ ಪಿ ಯು ಮತ್ತು ಡಿಗ್ರಿ ಓದುವಾಗ ನಾನು ಓದಿದ್ದೆ. ಅಲ್ಲೊಂದು ಕಥನ ಇರುತ್ತಿತ್ತು. ಸಣ್ಣ ಪುಟ್ಟ ಘಟನೆಗಳನ್ನು ಕಥೆಗಳಂತೆ ರೂಪಿಸಿಕೊಡುವಂತೆ ಕಡಿಮೆ ಸಮಯದಲ್ಲಿ ಓದುಗರನ್ನು ಉತ್ತುಂಗಕ್ಕೆ ಕರೆದೊಯ್ದು ಒಂದು ವಿಶಿಷ್ಟ ಅನುಭವವನ್ನು ನೀಡುತ್ತಿತ್ತು. ಆದರೆ ಇಲ್ಲಿ ಈ ಪುನೀತ್ ಕಾದಂಬರಿಯಲ್ಲಿ ಕೆಲವೇ ಪಾತ್ರಗಳಲ್ಲಿ ಒಂದು ಇಡೀ ಮಿಸ್ಟರಿಯನ್ನು ಹೇಳಬೇಕು. ಆ ಅಪರಾಧ ಜಗತ್ತಿನ ವಿಸ್ತಾರ, ಅದರಲ್ಲಿ ಬರುವ ಪಾತ್ರಗಳು, ಹೇಳಬೇಕಾದ ವಿಷಯಗಳು ಎಲ್ಲವೂ ಒಂದು ಚೌಕಟ್ಟಿನಲ್ಲಿಯೇ ಕೂರಿಸಬೇಕು. ಟೈಮು, ಟೈಮ್ ಸೆನ್ಸು, ಮೊಬೈಲಿನ ರಿಂಗಣ, ಅದರ ಮೂಲಕ ಕಳಿಸುವ ಲೊಕೇಶನ್ನು, ಮೆಸೇಜುಗಳ ರವಾನೆ, ಅದರ ಜಾಡು ಹಿಡಿಯುವ ಕರ್ತಲ ಮಲಕ, ಪೊಲೀಸರು ನಿದ್ದೆಗೆಟ್ಟು ಮಾಡುವ ತನಿಖೆ, ಇದಕ್ಕೆ ಹೇಗೆ ಹಳ್ಳ ಹಿಡಿಸಬೇಕು ಎನ್ನುವಂತಹ ಮಾಸ್ಟರ್ ಮೈಂಡು, ಹೀಗೆ ಪಾತಕ ಲೋಕದ ಕಥನವೊಂದು ಪತ್ತೇದಾರಿಯಂತೆ, ಕ್ರೈಮ್ ಜಾಲದಂತೆ ಕುತೂಹಲ ಮತ್ತು ವೇಗವನ್ನು ಓದುಗನನ್ನು ಹಿಡಿದಿಡುತ್ತದೆ. ಆ ಕಾದಂಬರಿಯ ಎಂಡ್ ಮಾತ್ರ ಅತಿ ಮುಖ್ಯ.
ಪತ್ತೇದಾರಿ ಮತ್ತು ಕ್ರೈಮ್ ಸ್ಟೋರಿ, ಪೊಲೀಸ್ ಫೈಲಿನ ಕತೆಗಳನ್ನು ಎ ಪವರ್ ಥ್ರಿಲ್ಲರ್ ಎನ್ನುವ ಪದವೇ ರೋಚಕವಾಗಿದೆ. ಆ ನಾಲ್ವರನ್ನ ಕೊಲೆ ಮಾಡುವ ಹಿಂದಿನ ರಹಸ್ಯ ಮತ್ತು ಕೊಲೆಗೆ ನಿಶ್ಚಿತವಾದಂತಹ ಕಾರಣ, ಕೊಲೆ ಮಾಡಿದ ಅಪರಾಧಿಯನ್ನ ಕಂಡುಹಿಡಿಯಬೇಕು ಎನ್ನುವ ಸೂತ್ರಕ್ಕೆ ಈ ಥ್ರಿಲ್ಲರ್ ಪುಸ್ತಕವಲ್ಲ. ಇಲ್ಲಿ ಬರೆದಿರುವ ಘಟನೆಗಳಲ್ಲಿ, ಪ್ರಸಂಗಗಳಲ್ಲಿ, ಪೊಲೀಸ್ ತನಿಖೆಯಲ್ಲಿ, ಆ ಅಡ್ಡಾದಲ್ಲಿ, ಸೇತುವೆಯಲ್ಲಿ, ಕಾಮದಲ್ಲಿ, ಮೋಹದಲ್ಲಿ, ಕುಡಿತದಲ್ಲಿ, ಡ್ರೈವಿಂಗ್ನಲ್ಲಿ, ಹೀಗೆ ಅನೇಕ ಸಂಗತಿಗಳು ತುಂಬಿಕೊಂಡಿದ್ದೇ ಪುನೀತ್ ಎಂಬ ಈ ಪವರ್ ಥ್ರಿಲ್ಲರ್ನ ಕಾದಂಬರಿಯಲ್ಲಿ. ಯುವ ಪೀಳಿಗೆಗೆ ಹತ್ತಿಕೊಂಡಿರುವಂಥ ಡ್ರಗ್ಸ್ ಮಾಫಿಯಾ, ಅಂದವಾದ ಯುವತಿಯರನ್ನ ಕಂಡಾಗ ಮೂಡುವ ಕಾಮದ ಪಿಪಾಸು, ಒಂದು ಮರ್ಡರ್ ಮಾಡಿ ಅದರಿಂದ ಪಾರಾಗಲು ಮಾಡುವ ಮತ್ತೊಂದು ಪಾತಕ, ಈ ಲೋಕವೇ ಹಾಗೆ ನಿಗೂಢ, ಅತ್ಯಂತ ನಿಗೂಢ. ನಮ್ಮಂಥ ಸಭ್ಯ ಓದುಗರಿಗೆ ಭಯವನ್ನು ಹುಟ್ಟಿಸುವಂಥ ಅಪರಿಚಿತವಾದಂಥ ವಿಭಿನ್ನ ಲೋಕ ಅದು. ಹಾಡುಗಾರ ಮದನ್ ಅವರು ಪರಿಚಯ ಇದ್ದರು, ಸಂಗೀತ ನಿರ್ದೇಶಕ ಮದನ್ ಮಲ್ಲು ಗೊತ್ತಿದ್ದರು, ಸಿನಿಮಾಗಳ ನಾಯಕ ನಟ ಮದನ್ ಪಟೇಲ್ ಅವರನ್ನ ತೆರೆಯ ಮೇಲೆ ನೋಡಿ ಗೊತ್ತಿತ್ತು. ನಿತ್ಯಾನಂದ ಅಲ್ಲ ಸತ್ಯಾನಂದ ಅಂತ ಸಿನಿಮಾ ಮಾಡುವ ಹೊತ್ತಿನಲ್ಲಿ ನಿಷೇಧಿಸಬೇಕೆಂಬ ಮಾತು ಪ್ರಸ್ತಾಪವಾದಾಗೆಲ್ಲ ಬೇಸರಿಸಿಕೊಂಡಿದ್ದ ನಿರ್ಮಾಪಕ ಪಟೇಲ್ರೂ ಗೊತ್ತಿದ್ದರು. ತಮಟೆ ಎನ್ನುವ ಕಾದಂಬರಿಯನ್ನು ಬರೆದು ಅದೇ ಹೆಸರಿನ ಸಿನಿಮಾ ಮಾಡಿದಾಗ ಅವರೇ ಹೀರೋ, ನಾನು ಅದರಲ್ಲಿ ವಿಲನ್. ಹಾಗೆ ಅಭಿನಯಿಸುವಾಗ ಎಂತಹ ಸಹೃದಯಿ ವ್ಯಕ್ತಿತ್ವದವರು ಇವರು ಎಂಬುದನ್ನು ನನ್ನ ಅರಿವಿಗೆ ಬಂದಿತ್ತು. ರಾಜಕಾರಣದಲ್ಲಿ ಎಲ್ಲ ಪ್ರಭಾವ ವಲಯಗಳಿದ್ದರೂ ಎತ್ತರಕ್ಕೇರುವ ವಿಶ್ವಾಸವನ್ನು ಹೊಂದಿರುವಂಥ ಭರವಸೆಯ ನಾಯಕ ಎಂಬುದು ನಮಗೆ ಈಗ ಗೊತ್ತಾಗುತ್ತಿದೆ. ಆದರೆ ಆದರೆ ಪೊಲೀಸ್ ಪಹರೆಗಳನ್ನು, ತನಿಖೆಯ ಮಟ್ಟುಗಳನ್ನು, ಕೊಲೆಯ ರೂಪುರೇಷೆಗಳನ್ನು, ಯಾವುದೇ ಕಾರಣಕ್ಕೆ ಕುರುಹು ಸಿಗಬಾರದೆಂಬ ಎಚ್ಚರಿಕೆಯನ್ನು ಹೀಗೆ ಒಂದ ಎರಡ ಪ್ರತಿ ಕ್ಷಣಗಳನ್ನು ರೋಚಕವಾಗಿ ಬರೆದಿದ್ದಾರಲ್ಲದೆ ಸಂಗೀತ, ನಟನೆ, ಸಿನಿಮಾ ನಿರ್ಮಾಣ, ರಾಜಕಾರಣ, ಈ ನಡುವೆ ಮೈಸೂರಿನಿಂದ ಪಿ ಎಚ್ ಡಿ ಅಧ್ಯಯನ, ಬೆಂಗಳೂರಿನಿಂದ ದೆಹಲಿ ಎಂಬ ದೊರೆಸಾನಿಯ ಪಡಸಾಲೆಗೆ ಹೋಗಿ ಬರುವ, ಅಷ್ಟೇ ಅಲ್ಲ ನಮ್ಮಂಥವರು ಕರೆದಾಗಲೆಲ್ಲ ಕಲಬುರಗಿಗೆ ಬಂದು ಹೋಗುವ, ಹೀಗೆ ಬಿಡುವಿಲ್ಲದ ಹೊತ್ತಿನಲ್ಲಿಯೂ ಸೂಕ್ಷ್ಮ ಮತ್ತು ಸಣ್ಣ ಸಣ್ಣ ಮಾಹಿತಿಯನ್ನು ದಾಖಲಿಸಿದ್ದು ಅದೇಗೆ ಅನ್ನೋದು ಯಕ್ಷಪ್ರಶ್ನೆ. ಅದಕ್ಕೆ ಉತ್ತರ ಅವರೇ ಹೇಳಬೇಕು. ಈ ರೋಚಕ ಕಾದಂಬರಿಯು ಅತ್ಯಂತ ಸುಂದರ ಹಾಗೂ ಸರಳವಾದ ಶೈಲಿಯಲ್ಲಿ ಕ್ರೈಮ್ ಲೋಕವನ್ನು ಮತ್ತು ಪೊಲೀಸ್ ತನಿಖೆಯ ಹಾದಿಗಳನ್ನು ಮದನ್ ಪಟೇಲ್ ಅವರು ತಮ್ಮ ಓದುಗರನ್ನು ಕೈ ಹಿಡಿದು ಸುತ್ತಾಡಿಸುತ್ತಾರೆ. ಡಿಟೆಕ್ಟಿವ್ ರೀತಿಯಲ್ಲಿ ನಾನು ಅವರ ಜೊತೆಗಿದ್ದೇನೆ, ಅವರೊಂದಿಗೆ ಕಾರಲ್ಲಿ ಕುಳಿತಿದ್ದೇನೆ, ಹೋಟೆಲ್ನಲ್ಲಿ ತಿಂಡಿ ತಿನ್ನುತ್ತಿದ್ದೇನೆ. ಆ ತಾಯಿ ಕೊಲೆಯಾಗುವಾಗ, ತಾಯಿ ಸಮ್ಮುಖದಲ್ಲಿ ಮಗಳ ಮೇಲೆ ಸರಣಿ ಅತ್ಯಾಚಾರ ಆಗುವಾಗ ನಮ್ಮ ಕಣ್ಣ ಮುಂದೆಯೇ ನಡೆಯುತ್ತಿದೆಯೇನೋ ಎನ್ನುವಷ್ಟರ ಮಟ್ಟಿಗೆ ಕೈ ಹಿಡಿದುಕೊಂಡು ತೋರಿಸುತ್ತಾರೆ. ಪಾತಕ ಲೋಕದ ವಿವಿಧ ಸಂಗತಿಗಳನ್ನು ಹಾಗೂ ಸಿ ಬಿ ಐ ತನಿಖೆಗೆ ಸೂಕ್ಷ್ಮ ಮಾಹಿತಿಯನ್ನು ನೀಡುತ್ತಾರೆ, ಕಣ್ಣಿಗೆ ಕಟ್ಟಿದಂತೆ. ನಮ್ಮ ಕಣ್ಣೆದುರು ಸಿನಿಮಾವೊಂದನ್ನು ನೋಡುವಂತಹ ರೀತಿ ಕಥನವನ್ನು ಕಟ್ಟಿಕೊಟ್ಟಿದ್ದಾರೆ. ಖಂಡಿತ ಈ ಥ್ರಿಲ್ಲರ್ ಕಾದಂಬರಿಯನ್ನು ಒಮ್ಮೆಯಾದರೂ ಒಮ್ಮೆಯಾದರೂ ನೀವು ಓದಬೇಕು. ಒಂದೇ ರೀಡಿಂಗ್ನಲ್ಲಿ ಮುಗಿಸುತ್ತೀರಿ ಎಂಬ ವಿಶ್ವಾಸ ನನಗಿದೆ, ಮದನ್ ಪಟೇಲ್ ಅವರಿಗೂ ಇದೆ. ಯಾಕೆಂದರೆ ಕಾದಂಬರಿ ಓದುತ್ತಾ ಓದುತ್ತಾ ಹೋದಂತೆ ಅದು ನಮ್ಮ ಆಳಕ್ಕಿಳಿಯುತ್ತದೆ. ವಿಶ್ವ ಕಂಡ ಅತಿ ಬುದ್ಧಿವಂತ, ಅತಿ ಕ್ರೂರಿ ಹಾಗೂ ಅತಿ ಚಾಲಾಕಿ ಕ್ರಿಮಿನಲ್ಗಳಲ್ಲಿ ಚಾರ್ಲ್ಸ್ ಶೋಭರಾಜ್ ಅವರ ಹೆಸರು ಅಗ್ರಪಂಕ್ತಿಯಲ್ಲಿದೆ. The bikini killer ಎಂದೇ ಕುಖ್ಯಾತನಾದಂತಹ ಸುಂದರ ಮದನದ ವದನದ ಈ ಸರಣಿ ಕೊಲೆಗಾರ ಲೆಕ್ಕವಿಲ್ಲದಷ್ಟು ಬಾರಿ ಹಾವಿನಂತೆ ಬಂಧನದಿಂದ ತಪ್ಪಿಸಿಕೊಂಡು the serpent ಎಂಬ ಅನ್ವರ್ಥನಾಮ ಪಡೆದಿದ್ದಾನೆ. ಕನ್ನಡದ ಓದುಗರಿಗೆ ಶೋಭರಾಜನ ರೋಚಕ ಕ್ರೈಮ್ ಕಥೆಯನ್ನ ಮಾಜಿ ಪೊಲೀಸ್ ಮಹಾನಿರ್ದೇಶಕರಾದ ಸನ್ಮಾನ್ಯ ಡಾಕ್ಟರ್ ಡಿ ವಿ ಗುರುಪ್ರಸಾದ್ ಅವರು ಪರಿಚಯಿಸಿದ್ದು ನಮಗೆಲ್ಲ ಗೊತ್ತಿದೆ. ಪೊಲೀಸ್ ಇದು ಇದರ ಒಂದೊಂದು ಪುಟವು ಕುತೂಹಲವನ್ನು ಕೆರಳಿಸುತ್ತಾ ಸೀಟಿನ ಅಂಚಿನಲ್ಲಿ ಕುಳಿತು ಒಂದು ಸಿನಿಮಾ ನೋಡಿದ ಅನುಭವವನ್ನು ಕೊಡುತ್ತದೆ ಎಂಬಂತೆಯೇ ಈ ಕಾದಂಬರಿಯನ್ನೂ ಕೂಡ ಮದನ್ ಪಟೇಲ್ ಸರ್ ಅವರು ನಮಗೆ ಕೊಟ್ಟಿದ್ದಾರೆ. ಇಡೀ ಕಾದಂಬರಿ ಒಂದೇ ಗುಕ್ಕಿನಲ್ಲಿ ತುದಿಗಾಲ ಮೇಲೆ ಓದಿಸಿಕೊಂಡು ಹೋಗುತ್ತದೆ. ಕನ್ನಡದಲ್ಲಿ ಅನೇಕ ಕಾದಂಬರಿಗಳು ಬಂದಿವೆ. ತುಂಬ ಚಂದವಾಗಿ ಓದಿಸಿಕೊಂಡು ಹೋಗುತ್ತದೆ. ಇಡೀ ಕಾದಂಬರಿ ಓದಿದ ನಂತರವೂ ಪುನೀತ್ ಬಗ್ಗೆ, ಆತನ ತನಿಖೆಯ ರೋಚಕತೆಯ ಬಗ್ಗೆ, ಡಿಟೆಕ್ಟಿವ್ ಪುನೀತ್ ಓಡಾಡುವ ಬಳಸುವ ಕಾರಿನ ಡ್ರೈವರ್ ಬಗ್ಗೆ, ಅವನ ಕ್ರೌರ್ಯದ ಬಗ್ಗೆ, ದೇಶದ ಸೈನ್ಯದಲ್ಲಿದ್ದು ಅತ್ಯಂತ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದ ಸೈನಿಕನ ಬಗ್ಗೆ, ರಾಗಿಣಿಯ ಬಗ್ಗೆ, ಆ ನಾಲ್ವರ ಕೊಲೆಗೆ ಕಾರಣವಾದ ವಿಷಯ ಅರಿತುಕೊಂಡ ಮೇಲೆ ನಾಲ್ವರನ್ನ ಕೊಲೆ ಮಾಡಿದ್ದು ಹೃದಯವಂತರಿಗೆ ಸರಿ ಅನ್ನಿಸುವ ಬಗ್ಗೆ, ಕಾನೂನಿನ ದೃಷ್ಟಿಯಲ್ಲಿ ಅದೊಂದು ತಪ್ಪು ಸಂಗತಿ ಎನ್ನುವ ಬಗ್ಗೆ ಪುನೀತನಿಗೆ ಅನುಕಂಪ ಕಾಡಿತೆ. ಕೊಲೆಗಾರನೇ ಸ್ವತಃ ಅರೆಸ್ಟ್ ಮೀ ಅಂತ ಬಂದಾಗ ಪವರ್ ಮಿಸ್ಟರಿ ಪುನೀತ್ ಮಾಡಿದ್ದೇನು? ಕಾನೂನಿನ ರಿವಾಜುಗಳನ್ನು ಪಾಲಿಸಿದ್ದನ? ಹೃದಯವಂತ ಆಗಿದ್ದನ? ಸೊಸೆ ಮತ್ತು ಮೊಮ್ಮಗಳ ಅತ್ಯಾಚಾರದ ಸೇಡಿಗಾಗಿ ಸಾಧನೆ ಅಂತ ನಿರ್ಧಾರ ಆಯ್ತಾ? ದುರಂತಗಳ ಅಂತ್ಯದಲ್ಲಿ ಉಳಿದು ಹೋಗುವುದು ಯಾರ ತಪ್ಪು ಎಂಬುದು ಮಾತ್ರ ಲಾಸ್ಟ್ ಪೇಜಿನಲ್ಲಿ. ಕೊನೆಗೆ ಬರ್ತೇನೆ. ನನ್ನ ಮಾತು ಮುಗಿಸುವುದಕ್ಕಿಂತ ಮುಂಚೆ ಬರಹ, ಸಿನಿಮಾ ಕ್ಷೇತ್ರದ ಹಿರಿಯ ಗೆಳೆಯರು, ಚಿತ್ರ ನಿರ್ಮಾಪಕರು, ರಾಜಕಾರಣಿಯೂ ಆಗಿರುವಂತಹ ಮದನ್ ಪಟೇಲ್ ಅವರು ಭೇಟಿಯಾದಾಗ ಕೈಗೆ ಕಾದಂಬರಿಯ ಟೈಪ್ ಮಾಡಿದ್ದ ಸ್ಕ್ರಿಪ್ಟನ್ನು ಕೊಟ್ಟರು. ಅದಕ್ಕೂ ಮುನ್ನ ಹಿರಿಯ ವಿದ್ವಾಂಸರಾದಂಥ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ಅವರು ಕಾದಂಬರಿಯ ಕುರಿತು ಪರಿಚಯದ ರೀತಿ ಮಾತಾಡಬೇಕು ಅಂತ ಆದೇಶ ನೀಡಿದ್ದರು. ಪ್ರೀತಿಯಿಂದ ಕೊಟ್ಟಿರುವಂತಹ ಈ ಕಾರ್ಯವನ್ನು ಅಳುಕುತ್ತಲೇ ಸ್ವೀಕರಿಸಿದ್ದೆ. ಬಿಟ್ಟು ಬಿಡದೆ ಮೂರು ಬಾರಿ ಈ ಕಾದಂಬರಿಯನ್ನು ಓದಿದ್ದೇನೆ. ತನಿಖೆ ಎಲ್ಲ ಆದಮೇಲೆ ಪ್ರೆಸ್ ಮೀಟ್ ಕರೆದು drug mafia, international murder mafia ಹೀಗೆ ಕಥೆಯೊಂದನ್ನು ಹೇಳಿ ಇಡೀ ಪ್ರಕರಣಕ್ಕೆ ಇತಿಶ್ರೀ ಹಾಡಿದ್ದೇನೋ ನಿಜ. ಅದು ಕಾನೂನಿನ ಪ್ರಕಾರ.
ಆದರೆ ಪುನೀತನ ಮನಸ್ಸಿನಾಳದಲ್ಲಿ ಇದ್ದಂತಹ ಹೃದಯವಂತ ಬೇರೆಯೇ ಇದ್ದ, ಬೇರೆಯೇ ಕೆಲಸ ಮಾಡಿದ್ದ. ಊರಿಗೆ ತೆರಳುವುದಾಗಿ ರಜೆ ಹಾಕಿ ಚಿಕ್ಕ ಹಲಸಹಳ್ಳಿಗೆ ಹೋಗಿದ್ದ. ಅಲ್ಲಿಗೆ ಬಂದಿದ್ದ ಮಾಯಾವಿ ಕೊಲೆಗಾರನನ್ನ ಹಿಡಿದಾಗ ಅರೆಸ್ಟ್ ಮೀ ಎಂದಿತ್ತು ಎಂಬ ಮಾತು ಕಿವಿಗೆ ತಾಕಿತ್ತು. ಹೃದಯವಂತ ಪುನೀತ್ಗೆ ತಾಯಿ ಮಗಳ ಕೊಲೆಗೆ ಸೇಡಲ್ಲ ಇದು, ಅವರಿಗೆ ಸಿಗಬಹುದಾದಂಥ ಶಿಕ್ಷೆ ಇದುವೇ ನಿಜ ಅನ್ನಿಸಿತು. ಯಾಕೆಂದರೆ ಕಾನೂನಿನ ಅಡಿ ಹೋದರೆ ಜಾಮೀನು ಮತ್ತೊಂದು ಮಗದೊಂದು ಹೀಗೆ ಉಳಿದುಕೊಂಡು ಹೋಗಬಹುದು. ಆದರೆ ಇಲ್ಲಿ ಕೊಲೆಗಾರನಿಗೆ ಶಿಕ್ಷೆ ಆಗಲೇಬೇಕಿತ್ತು ಎನ್ನುವ ಮನದ ಮಾತು ನಿಜ ಅನ್ನಿಸಿತು. ಹಾಗಾದರೆ ಸೇಡಿ ತೀರಿಸಿಕೊಂಡು ಇನ್ನೇನು ಬಾಕಿ ಉಳಿದಿಲ್ಲ. ಮಾಡಬಹುದಾದಂತಹ ಎಲ್ಲವನ್ನ ಮಾಡಿ ಮುಗಿಸಿರುವಂತಹ ಮಂಡಿ ಮಾಡಿ ಮುಗಿಸಿರುವೆ ಎಂದು ಮಂಡಿಯೂರಿ ಪುನೀತ್ ಅರೆಸ್ಟ್ ಮೀ ಎಂದು ಏಕವಚನದಲ್ಲಿ ಹೇಳಿದ್ದು ಯಾರು? ಅದರ ಪೂರ್ತಿ ವಿವರ ಚಕಿತಗೊಳಿಸುವಂತಹ ರೀತಿಯಲ್ಲಿದೆ. ಅದುವೇ ಈ ಕಾದಂಬರಿ. ಇಂತಹ ರೋಚಕ ಕಥೆಯನ್ನ, ಕಥನವನ್ನ ಓದುವುದಕ್ಕೆ ಮತ್ತು ಇಂತಹ ದೊಡ್ಡ ಸಮಾರಂಭದಲ್ಲಿ ಮಾತನಾಡುವ ಅವಕಾಶ ಸಿಕ್ಕಿದ್ದಕ್ಕೆ ನಾನು ಮದನ್ ಪಟೇಲ್ ಸರ್ ಅವರಿಗೆ ಹೃದಯ ತುಂಬಿದ ಧನ್ಯವಾದಗಳನ್ನು ಹೇಳ್ತಾ, ಇಷ್ಟೊತ್ತು ನನ್ನ ಮಾತುಗಳನ್ನು ಕೇಳಿದಂಥ ತಮಗೂ ನಾನು ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ, ನಮಸ್ಕಾರ.